ಮಗಳ, ಏನಾತವ? ಯಾಕೆ ಅಲ್ಲೋಗಿ ನಿಲ್ಲಕತ್ತಿ ಹಗ್ಲ ಮಗ್ಲ?
ಏನಿಲ್ಲಪ್ಪ, ಸುಮ್ಮನೆ ನಿಂತಿದ್ದೆ.
ಸಾರಿ, ನನಗೆ ದಯಮಾಡಿ ಕ್ಷಮಿಸ್ರಿ. ನಂಗೆ ಈ ಕ್ಯಾರೆಕ್ಟರ್ ಹೆಸರು ಏನೈತೆ ಅಂತ ಮರ್ತು ಹೋಗ್ಬಿಟ್ಟೈತಿ. ಯಾಕಂದ್ರೆ ನಾ ಬಳಸೇ ಇಲ್ಲ ಹೆಸರು. ನಂಗೆ ಇವತ್ತ ಫ್ಲಾಶ್ ಆಗಿದ್ದು. ಆಮೇಲೆ ಹುಡುಕ್ತೆ ಒಂದು ಎರಡು ಮೂರು ವಿಡಿಯೋ, ಏನು ಕೊಟ್ಟಿದ್ದೆ ಹೆಸರನ್ನು ಮರ್ತು ಹೋಗೈತಿ. ಸೊ ಹಂಗಾಗಿ ನಾನು ಭಾಗ್ಯ ಅಂತ ಕರೆಯಕತ್ತೀನಿ ಈಗ. ಯಾರಿಗಾರ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ. ಇನ್ ಕೇಸ್ ನಾ ಮರ್ತಿದ್ರ ನೆಕ್ಸ್ಟಿಂದ ಆ ಹೆಸರಿಗೆ ಯೂಸ್ ಮಾಡ್ತೀನಿ. ಈ ಸರಿ ಭಾಗ್ಯ ಅಂತ ಹೇಳಿ ಯೂಸ್ ಮಾಡತ್ತೀನಿ. ನನಗೆ ಗೊತ್ತು ಮಗಳ, ನನಗೆ ಗೊತ್ತು ನಿನಗೆ ಈ ಮದುವೆ ಇಷ್ಟ ಇಲ್ಲ. ಏನ ನಿಮ್ಮವ್ವ ಏನು ಹೇಳಿ ಪುಸ್ಲಾಯ್ಸಾಳ ಗೊತ್ತಿಲ್ಲ ನನಗೆ. ಬೇಡವಾ, ಇಷ್ಟ ಇಲ್ಲದ ಮದುವೆ ಆಗಕ್ಕೆ ಹೋಗ್ಬೇಡ. ಈಗ ನಿಮ್ಮ ಅವ್ವನ ಮದುವೆ ಆಗಿ ನಾನು ಅನುಭವಿಸಕತ್ತಿರೋ ಸಾಲ್ದ ಮಗಳ, ನೀನು ಅನುಭವಿಸ್ಬೇಡವ. ಒಲ್ಲೆ ಅಂತ ಹೇಳ್ಬಿಡವ, ಹಗ್ಗ ತುಂಡಾದಂಗ.
ಅಲ್ಲಪ್ಪ, ನಾವು ಒಲ್ಲೆ ಅಂತ ಎಷ್ಟು ಹೇಳಿದ್ರು ಕೇಳಲಿಲ್ಲಲ್ಲ, ಕೂಡ ಹಾಕಿದ್ಲಲ್ಲ. ಅದಕ್ಕ ಏನ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ, ಹ್ಞೂ ಅಂದ್ಬಿಟ್ಟೆ.
ಅಲ್ಲವ, ಮತ್ತೆ ಯಾವ್ದೋ ಹುಡುಗನ್ನ ಪ್ರೀತಿ ಮಾಡಕತ್ತೀನಿ ಅಂದಲ್ಲ ಮಗಳ, ಮತ್ತ ಅವನ್ ಮದುವೆ ಆಗುದಿಲ್ಲ? ಯಾರ ಹುಡುಗ, ಏನ್ ಕತಿ?
ಅಪ್ಪ, ಅದು
ಈಗ ನಿಮ್ಮವ್ವ ಇನ್ನೊಂದು 4-5 ತಾಸು ಬರುದಿಲ್ಲ. ಯಾಕಂದ್ರೆ ಆಕಿ ಮದ್ವಿ ಜವಳಿಗೆ ಹೋಗ್ಯಾಳ. ನಿಮ್ಮವ್ವ ಇರೋ ದುರಾಸೆಗೆ ಇರ ಬರ ಬಂಗಾರ, ಊರಾಗಿರೋ ಬಂಗಾರದ ಅಂಗಡಿ, ಊರಾಗಿರೋ ಸೀರೆ ಅಂಗಡಿ ಯಾವ ಬಿಡ್ಲಾರ್ದ ಬರುದಿಲ್ಲ, ಸುತ್ತಲಾರ್ದ ಎಲ್ಲಾನು ಎಣಿಕೆ ಹಾಕಿ ನೋಡಿ ಬರ್ತಾಳ. ಅಷ್ಟು ಅನ್ನತ್ಲಿಗೇನ ನಿನ್ನ ಮದುವಿನ ಆಗೋಗುತ್ತ. ನಂಗೆ ಕೇಳಿದ್ರೆ ಏನೋ ಹೇಳ್ತೀನಿ ನಾನು ನಿಮ್ಮವ್ಗ, ತಲೆ ಕೆಡಿಸ್ಬೇಡ. ಯಾವ ಹುಡುಗ, ಏನ್ ಕತಿ ಹೇಳು. ಚಲೋ ಹುಡುಗಿದ್ನಂದ್ರ ಧೈರ್ಯ ಮಾಡಿ ಮದುವೆ ಆಗ್ಬಿಡುವಂತೆಂತ. ನನಗೂ ಅರ್ಥ ಆಗುತ್ತವ, ಅವ ನಿನ್ಕಿಂತ ಬಹಳ ವಯಸ್ಸಿನ ದೊಡ್ಡವದನ. ನಾನು ಅವತ್ತ ಹೇಳಿನ ಅವ್ರ ಮನ್ಯಾಗ, ನಿಮ್ಮ ಮಗನ್ಕಿಂತ ನಮ್ಮ ಮಗಳು ದೊಡ್ಡಕ್ಕಳ ಅಂತಂದು. ಆದ್ರೂ ನಾಚಿಗೇಡಿಗಳು ಇನ್ನೂ ಸಂಬಂಧ ಮಾಡಕತ್ತಾರ. ಏನ್ ಹೇಳೋಣ ಇದಕ್ಕ?
ಅಪ್ಪ, ಸವಿತತ್ತಿ ಇಲ್ಲ, ಸವಿತಾ ಅತ್ತಿ ಮಗ ರವಿ ನಾನು ಸಣ್ಣರಿದ್ದಾಗಿದ್ದನು ಪ್ರೀತಿ ಮಾಡಕತ್ತೀವಪ್ಪ. ನಮಗೆಲ್ಲರೂ ಅವಾಗಿಂದನೂ ನೀವಿಬ್ರು ಗಂಡ ಹೆಂಡತಿ ಅಂತಿದ್ರಲ್ಲ, ನಮ್ಗೆ ಅದ ಇತ್ತು ತಲೆಯಾಗ. ಆಮೇಲೆ ನಾನು ಸವಿತತ್ತಿಗೆ ಮೊದ್ಲಿಂದನೂ ಅತ್ತಿ ಅತ್ತಿ ಅಂತ ಅನ್ಕೊಂಡ್ ಬಂದೀನಿ. ಅದು ಏನ ಸವಿತತ್ತಿಗೂ ಅವುಗೂ ಆಗೋದಿಲ್ಲ, ಹಂಗಾಗಿ ಜಗಳ ಆಗ್ಯಾವ ಆಟ. ಅವು ಅಪ್ಪ, ಅವುಗೆ ಹೇಳಪ್ಪ ನೀನರ, ನಾ ರವಿನ ಮದುವೆ ಆಗ್ತೀನಿ.
ಅಯ್ಯಯ್ಯವ್ವ, ಏನ್ ಹೇಳಕತ್ತಿ ನೀನು? ನಮ್ ಗೌಡ್ರ ಸವಿತಕ್ಕನ ಮಗ ರವಿನಾ? ಆತ್ ಬಿಡು. ಒಪ್ಪಲ್ಲ ಅಂದ್ರೆ ಒಪ್ಪಲ್ಲ ನಿಮ್ಮವ್ವ. ಏನು ಕೂಗ್ಯಾಡಿ ಕಿರ್ಚಾಡಿ ನಾಲ್ಕು ಊರು ಎಂಟು ಊರು ಎಲ್ಲ ಒಂದು ಮಾಡ್ಬಿಡ್ತಾಳ ಈಗ. ಬೇಡವಾ. ಇಲ್ಲ, ಹುಡುಗ ಚಲೋ ಅದನ, ಬ್ಯಾಡ ಅನ್ನೋದ್ರಾಗ ಅರ್ಥ ಇಲ್ಲ. ನಾವ ಹುಡುಕಿದ್ರೂ ರವ್ಯಪ್ಪನಂತ ಹುಡುಗನ್ನ ನಿನಗೆ ಹುಡುಕಕ್ಕಾಗಲ್ಲ. ಆ ಮುದುಕನ್ ಮದ್ವೆ ಆಗಕ್ಕಿಂತ ನಮ್ಮ ರವ್ಯಪ್ಪನ ಮದ್ವೆ ಆಗ. ಅದು ಭಾಳ ಅಂದ್ರೆ ಭಾಳ ಚಲೋ ಅದನ್ ಹುಡುಗ. ಆದ್ರೆ ನಿಮ್ಮ ಮೌಲೆ.
ಅಪ್ಪ, ಅಪ್ಪ, ಪ್ಲೀಸ್ ಅಪ್ಪ. ಅಪ್ಪ, ಸಣ್ಣರಿಗಿದ್ದಾಗಿದ್ದನು ನೀವು ಅಲ್ಲಪ್ಪ ಹೇಳ್ತಿದ್ದಿದ್ದು, ನೀವಿಬ್ರು ಗಂಡ ಹೆಂಡತಿ, ನೀವಿಬ್ರು ಗಂಡ ಹೆಂಡತಿ ಅಂತ ಹೇಳಿ. ಈಗ ನೋಡಿದ್ರೆ ನಮ್ಮವ್ವ ಅವ್ರ ಮನಿ ಅಂದ್ರನ ಅವ್ರ ಮನಿ ಕಡೆ ತಲೆ ಹಾಕಿನೂ ಮಲಗಲ್ಲ ಅಂತಾಳ. ಅಪ್ಪ, ಪ್ಲೀಸ್ ಅಪ್ಪ.
ನಾನು ಇವತ್ತಾಗಿರೋ ಒಂದು ಇನ್ಸಿಡೆಂಟು, ನೈಜ ಇನ್ಸಿಡೆಂಟ್ ಹೇಳಬೇಕು ಅಂತ ಅಂದ್ಕೊಂಡಿನಿ. ನಂಗೆ ಗೊತ್ತಿಲ್ಲ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕೋ ಮಾಡ್ಕೋಬಾರ್ದು, ಅಥವಾ ನೀವು ಯಾರು ನನ್ನ ಹೆಂಗೆ ಜಡ್ಜ್ ಮಾಡ್ತೀರಿ ಅಂತ ಹೇಳಿ. ಫಾರ್ the first time ನಾನು ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾಗಿ ಬಂತು. ಅದು ನಾನೇನು ಸಡನ್ನಾಗಿ ಏನು ಯೋಚನೆ ಮಾಡಲಾರ್ದಂಗೆ ಪೊಲೀಸ್ ಸ್ಟೇಷನ್ಗೇನು ಹೋಗಲಿಲ್ಲ, ಭಾಳ ಯೋಚನೆ ಮಾಡಿನೇ ಪೊಲೀಸ್ ಸ್ಟೇಷನ್ಗೆ ಹೋದೆ. ಯಾಕಂತಂದ್ರೆ ಹೇಳ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿನಿ. ಕತೆ ಹೇಳೋದು ಬಿಟ್ಟು ಇದನ್ನೆಲ್ಲ ಯಾಕೆ ಶೇರ್ ಮಾಡ್ತೀರಿ ಅಂತ ನಿಮ್ಗೆ ಅನಿಸಿದ್ರೆ ದಯವಿಟ್ಟು ಆ ಥರ ಅನ್ಸಿದವರು ನೋಡೋಕೆ ಹೋಗಬೇಡಿ, ಸ್ಕಿಪ್ ಮಾಡಿಬಿಡಿ. ಇಲ್ಲ ಪರವಾಗಿಲ್ಲ, ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಅನ್ನೋರು ನನ್ನ ಇದನ್ನು ವಿಡಿಯೋ ನೋಡ್ರಿ. ಯಾರಿಗಾರ ಇದರಿಂದ ಬೇಜಾರಾಗಿದ್ದರೆ ದಯಮಾಡಿ ಸಾರಿ. ಇನ್ಸಿಡೆಂಟ್ ಏನಿಲ್ಲರಿ, ನಮ್ಮ ಪಕ್ಕದ ಮನೆಯವ್ರಿಗೂ ನಮಗೂ ಆಗೋದಿಲ್ಲ ಫಸ್ಟಿಂದನೂ ಅಷ್ಟೇ. ಅವ್ರೇನೋ ಹೇಳ್ತಿದ್ರು, ನಾವು ಏನೋ ಹೇಳ್ತಿದ್ವಿ. ಅಂದರೆ ನಾವು ಮನೆಯಾಗೆ ಇರೋದಿಲ್ಲ ಫಸ್ಟ್ ಆಫ್ ಆಲ್. ಅವರು ಅವ್ರ ಮನ್ಯಾಗ ಗಂಡು ಮಕ್ಳಕ್ಕೆ ಈಗ ಮೂರು ಮಂದಿ ಮಕ್ಕಳು, ಮೂರು ಮಂದಿ ಗಂಡು ಮಕ್ಳು ಅದಾರ. ದೊಡ್ಡ ಮಗನ ಸೊಸಿ ಬಸರದಾಳ, ಆಕಿ ಇರ್ತಾಳ. ಮೊದಲಿಂದನೂ ನಮ್ಮ ನಾಯಿ ಸಂಬಂಧ ನಮಗೂ ಅವ್ರಿಗೂ ಆಗೋದಿಲ್ಲ. ಯಾಕಂದ್ರೆ ನಾವು ನಾಯಿನ ನಾವು ಮಗು ಥರ ಸಾಕೀವಿ. ಆದ್ರೆ ಆಕಿ ಅದಕ್ಕೆ ಹೊಡೆಯೋದು ಬಡಿಯೋದು, ಬಿಸಿನೀರು ಸುರುவோದು, ಕಸ್ಬರ್ಗಿ ತೊಗೊಂಡು ಹೊಡೆಯೋದು. ಕಸ್ಬರ್ಗಿ ಅಂದ್ರೆ ಮುಂದ್ಲಿಂದ ಅಲ್ರಿ, ಶೆಳ್ ಇರುತ್ತಲ್ಲ ಇದ್ರದ್ದು ತೆಂಗಿನಕಾಯಿದ್ದು ಮಾಡಿರ್ತಾರಲ್ಲ ಕಡ್ಡಿಲೆ, ಅದ್ರ ಹಿಂದಿಂದ ತೊಗೊಂಡು ನಮ್ಮ ನಾಯಿಗೆ ಹೊಡೆದು ಬೆನ್ನು ಪೂರ ಕೆತ್ತೋಗೋ ಥರ ಮಾಡಿದ್ಲು. ನಾವು ಅದಕ್ಕೆ ನಮ್ಮ ಮನೆ ಅಡುಗೆ ಮನೆಗೆಲ್ಲ ಬಿಟ್ಕೋತೀವಿ ಅಂದ್ರೆ ನೀವು ತಿಳ್ಕೊರಿ, ನಾವು ಅದನ್ನು ಮಗನ ಥರ ನೋಡ್ಕೋತೀವಿ. ನಮ್ಮ ಮನ್ಯಾಗ ಈಗ ನನ್ನ ತಾಯಿ ಮನ್ಯಾಗ ನಮ್ಮ ತಮ್ಮ ತೀರ್ಕೊಂಡ, ನಮ್ಮ ಆಲ್ಮೋಸ್ಟ್ ಆಲ್ ಎಲ್ರಿಗೂ ಗೊತ್ತು ಅವನು ಆಕ್ಸಿಡೆಂಟ್ ಒಳಗೆ ತೀರ್ಕೊಂಡ ಅಂತೇಳಿ ಹೇಳೀನಿ ಭಾಳ ಸರಿ ನಾನು ಆ ವಿಷಯನ. ಹಾಗಾಗಿ ನಮ್ಮ ಮನೆಗೆ ಈ ಸದ್ಯಕ್ಕೆ ನಾನು, ನಮ್ಮ ತಾಯಿ, ನಮ್ಮ ಮನೆಯವ್ರು ಅವಾಗ ಇವಾಗ ಹೋಗೋದು ಬರೋದು ಮಾಡ್ತಾರೆ. ಅಂದ್ರೆ ಅವ್ರು ಇಲ್ಲೇ ಬಂದಿರೋಕ್ಕಾಗಲ್ಲ, ಯಾಕಂದ್ರೆ ನಾವಲ್ಲೂ ನಮ್ಮದು ಜಾಯಿಂಟ್ ಫ್ಯಾಮ್ಲಿ ನಮ್ಮ ಅತ್ತಿ ಮನ್ಯಾಗ. ಹಾಗಾಗಿ ಅವರು ಬರೋದು ಹೋಗೋದು ಮಾಡ್ತಾರೆ. ನಾವಿಲ್ಲಿ ದುಡ್ಕೊಂಡು ತಿನ್ನಕತ್ತೀವಿ, ನಾನೇ ದುಡಿತೀವಿ, ನಾನು ನಮ್ಮ ತಾಯಿ ಇಬ್ಬರು ಅಂಗಡಿಗೆ ಬರ್ತೀವಿ, ಅಂಗಡಿ ಮಾಡ್ಕೋತೀವಿ. ನಾವು ಜೆನ್ಯೂನ್ ಆಗಿ ಆರಾಮಾಗಿ ನಾಲ್ಕು ಮಂದಿಗೆ ಬೇಕಾಗೋ ಥರ ಜೀವನ ಮಾಡಕತ್ತೀವಿ ನಮ್ಮೂರಾಗ. ಈಕಿಗೆ ನಾವು ಗೊತ್ತಿಲ್ಲ ಅದು ಯಾಕೆ ನಮ್ಮ ನಾಯಿ ನಾವು ಅಂದ್ರೆ ಇಷ್ಟ ಇಲ್ಲ. ನಾನು ಮೂರು ಮಂದಿ ಗಂಡ್ಮಕ್ಳು ಅದಾರ, ನಿಮ್ಗೆ ಯಾರು ಅದಾರ, ಈ ಥರ ಶುರುವಾಗಿದ್ದು. ನಾನು ಸ್ವಲ್ಪ ಹೇಳ್ತೀನಿ, ಯಾಕಂದರೆ ವಿಡಿಯೋ ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ, ಅಂದ್ರೆ ಗೊತ್ತಿರಲಿ ಕಾರಣ ಏನು ಅಂತ ಹೇಳಿ. ಇವತ್ತು ಮತ್ತೆ ಅನ್ನೆಸೆಸರಿ ಜಗಳ ತೆಗೆದ್ಲು. ಅದು ನಮ್ಮಮ್ಮ ಕಟ್ ಮಾಡಿರ್ತಾರಲ್ರಿ, ನಿಂಬೆಹಣ್ಣು ಕಟ್ ಮಾಡಿ ಅರ್ಶಿನ ಕುಂಕುಮ ಹಾಕಿ ಹೊಸ್ಲತ್ರ ಇಟ್ಟಿರ್ತಾರಲ್ಲ, ಹಂಗೆ ಹೊಸ್ಲತ್ತರ ಇಡ್ತಾಯಿದ್ರು ನಮ್ಮ ಮನೆ ಮುಂದೆ. ಇವತ್ತೇನು ಅದು ಏನಾಗೈತೆ ಗೊತ್ತಿಲ್ಲ, ಹುಣ್ಣಿಮೆ ದಿನ ಇಟ್ಟಿದ್ದಂತ. ಇವು ಇಲಿ ಹೆಗ್ಗಣ ಅಡ್ಡಾಡ್ತಾವೆ. ನಮ್ದು ಹಳ್ಳಿ ಅಲ್ಲ, ನಮ್ಮದು ಸಂಧಿ ಒಳಗೆ ಐತೆ ಮನೆ, ಜಗ್ಗ ಅಡ್ಡಾಡ್ತಾವೆ. ಯಾಕಂದ್ರೆ ನಮ್ಮ ನಮ್ಮ ಏರಿಯಾದಾಗಿರೋರೆಲ್ಲ ಆಲ್ಮೋಸ್ಟ್ ಇವರ ಏನಂತಾರ, ರೈತಾಪಿ ಮಂದಿನ ಅದಾರ. ಅದು ತೊಗೊಂಡೋಗ್ಯಾವ ಇಲ್ಲಿ. ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲಲ್ಲ, ನಾವೇನು ಯಾರು ಹೋಗಿ ಇನ್ನೊಬ್ಬರ ಮನೆ ಮುಂದೆ ಇಟ್ಟಿಲ್ಲ. ಬೈ ಮಿಸ್ಟೇಕು ಆಕಿದು ತಿಪ್ಪೆ ಐತಿ, ಅಕ್ಕಿ ತಿಪ್ಪೆ ಅಂದ್ರೆ ಅವ್ರ ಅಪ್ಪನ ಮನೆ ತಿಪ್ಪೆ ಅದು. ಆ ತಿಪ್ಪೆ ಒಳಗೆ ಹೋಗಿ ಬಿದ್ದುಬಿಟ್ಟೈತೆ ಅದು. ಏನೋ ನಿಂಬೆ ಹಣ್ಣು ತೊಗೊಂಡೋಗ್ಯಾವು, ಇಲಿ ತೊಗೊಂಡೋಗ್ಯಾವೋ ಹೆಗಣ ತೊಗೊಂಡೋಗಿ ಗೊತ್ತಿಲ್ಲ, ತೊಗೊಂಡೋಗಿ ಒಗ್ದವು. ನಾಯಿ ಮರಿನೂ ಅದಾವು, ತೊಗೊಂಡೋಗ್ಯಾವು. ಒಟ್ಟು ನಮ್ಮದು ಚಪ್ಪಲ್ ಗಿಪ್ಪಲೆಲ್ಲ ಹೋಗಿದ್ವು, ತೊಗೊಂಡು ಒಗ್ದವು. ಬೆಳಗ್ಗೆ ಬಂದು ಒಂದು ಕೆಟ್ಟ ಮಾತು ಹೇಳಿದಳ್ರಿ. ನಾ ತಲೆ ಬಚ್ಕೊಂಡತ್ತಿದ್ದೆ, ನಮ್ಮ ಮನೆಗೆ ಗೆಸ್ಟ್ ಬಂದಾರ. ಹಂಗಾಗಿ ಅವ್ ಮಕ್ಕಳ ಜೊತೆಗೆ ಭಾಳ ಶೆಕೆ ಆಗತ್ತಂತ ಬಾಗಿಲು ತೆಗೆದು ಹೋಗಿ ನಿಂತ್ರೆ ಆ ಬೇಗಳ ಬೈದ್ಲು. ನಂಗೆ ಆ ಬೇಗಳ ಹೇಳೋಕ್ಕೂ ಆಗಲ್ಲ, ಭಾಳ ಟ್ರಿಗರ್ ಆಯಿತು ಅದು. ಬಹುಶಃ ಬೈತೀವಿ ಇಲ್ಲ ಅಂತ ಹೇಳ, ನಾ ಬೈಯಲ್ಲ ಆ ಥರ ಎಲ್ಲ, ಭಾಳ ಯೋಚನೆ ಮಾಡಿ ಬೈತೀನಿ. ನಂಗೆ ಭಾಳ ಅಂದ್ರೆ ಭಾಳ ಟ್ರಿಗರ್ ಆತ ಆ ಬೇಗಳ. ನಾನು ಮಮ್ಮಿ ನೀನು ಇಟ್ಟಿದ್ದೇನೋ ಅಂದ್ರೆ, ಇಲ್ಲವ ನಾ ಇಟ್ಟಿಲ್ಲ, ನಾ ಬಾಗಿಲು ಮುಂದೆ ಇಟ್ಟಿದ್ದೆ, ಈ ಥರ ಹೋಗಿರ್ಬೇಕು. ಮನೆ ಮುಂದೆ ಬಿದ್ದಿಲ್ರಿ. ಫಾರ್ your kind information ಎಲ್ರಿಗೂ ಹೇಳತ್ತೀನಿ, ತಿಪ್ಪಿ ಒಳಗೆ ಬಿದ್ದೈತಿ. ಆ ತಿಪ್ಪಿ ಒಳಗೆ ಒಂದು ಎರಡು ಎಲ್ಲ ಸತ್ತಾರ್ದು ಕೆಟ್ಟರ್ದು ಬಟ್ಟಿ ಬರೀ ಎಲ್ಲ ತಂದು ಅದ ತಿಪ್ಪಿ ಒಳಗೆ ಹೋಗಿತ್ತಾರ. ನಾವೇನಾರ ಆ ತಿಪ್ಪಿ ಒಳಗೆ ಮಾಡಿದ್ರೆ ನಮ್ದು ಏನಾರ ಬಿದ್ದರೆ ಆಕಿಗೆ ಪ್ರಾಬ್ಲಮ್ ಆಗತ್ತೆ. ಇಷ್ಟ ವಿಚಾರ ರೀ. ನೆಕ್ಸ್ಟ್ ಏನಾಯ್ತಂತ ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ, ಯಾಕಂದ್ರೆ ಒಂದೇ ವಿಡಿಯೋದಾಗ ಕೊರೆ ಬೇಡ ಅಂತೇಳಿ. ಕೇಳಕ್ಕೆ ಇಷ್ಟ ಇದ್ರೆ ಕೇಳ್ತೀವಿ ಅಂತ ಹೇಳ್ರಿ, ಕಂಟಿನ್ಯೂ ಮಾಡ್ತೀನಿ. ಬೇಡ ಅಂದ್ರೆ ಇವತ್ತಿಗೆ ಇಲ್ಲೇ ಸ್ಕಿಪ್ ಮಾಡ್ಬಿಡೋಣ. ಆಮೇಲೆ ಇನ್ನೊಂದು ವಿಷಯ ಶೇರ್ ಮಾಡಲೇಬೇಕು. ನಾನು ನಮ್ಮ ತಮ್ಮಂದು ಆಕ್ಸಿಡೆಂಟ್ ಸ್ಪಾಟ್ಗೂ ಹೋಗಿರಲಿಲ್ಲ. ಅವನ್ನಷ್ಟೇ ಅವತ್ತು ಕರ್ಕೊಂಬಂದ್ರು ಮನೆಗೆ ನಮ್ಮ ತಮ್ಮನ, ಅದಷ್ಟೇ ನೋಡಿದ್ದಿದ್ದು. ಭಾಳತ್ತೂ ಇರಲಿಲ್ಲ, ಯಾಕಂದ್ರೆ ನಮ್ಮ ಮನೆಗೆ ಯಾರೂ ಗಂಡು ಮಕ್ಕಳಿಲ್ಲ, ಎಲ್ಲ ನಾವು ತಡ್ಕೊಳಕ್ಕಾಗಲ್ಲ ಅಂತ ಹೇಳಿ. ಸಾಯಂಕಾಲ 4 ಗಂಟೆ ಹಂಗೆ ಆಗಿತ್ತು ಅವ್ನಿಗೆ ಆಕ್ಸಿಡೆಂಟು. ಬೆಳಗ್ಗೆ 11 ಗಂಟೆಗೆ ಕರ್ಕೊಂಡು ಬಂದರು. ವಾಪಸ್ ಒಂದು 45 ನಿಮಿಷ 1 ಗಂಟೆ ಅಷ್ಟೇ ಇಟ್ಟಿದ್ದು ನಮ್ಮ ಮನ್ಯಾಗ ಅವನ್ನ. ನಮ್ಮ ತಮ್ಮನ ಕರ್ಕೊಂಡು ಹೋಗ್ಬಿಟ್ರು. ನಾನು ಅವನೇನು ನೋಡಿಲ್ಲ, ಎಲ್ಲ ಫುಲ್ ಪ್ಯಾಕ್ ಆಗಿದ್ದ ಅಷ್ಟೇ. ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ ನಾನು ಕಂಪ್ಲೇಂಟ್ ಕೊಡೋಣ ಅಂತೇಳಿ. ಅದು ಬೈ ಮಿಸ್ಟೇಕು ನಮ್ಮ ತಮ್ಮನ ಗಾಡಿ ಎಲ್ಲ ಪೂರ ಜಜ್ಜೋಗಿರೋದು ಅಲ್ಲಿತ್ತು ಸ್ಟೇಷನ್ನಾಗ, ನೋಡ್ಬಿಟ್ಟೆ. ನಂಗೆ ಗೊತ್ತಾಗುತ್ತಲ್ಲ, ನಮ್ಮ ಗಾಡಿ ನಮ್ಗೆ ಗೊತ್ತಾಗುತ್ತಲ್ಲ. ಯಪ್ಪ ಹೇಳಾರೆ, ಆ ಗಾಡಿ ಹೆಂಗೆ ಜಿಜ್ಜೈತಲ್ಲ ನನ್ನ ಹೊಟ್ಟೆ ಒಳಗೆ ಹಂಗೆ ಜಜ್ಜಿದಂಗೆ. ಈಗೂ ನನಗೆ ಆಗ್ವಲ್ದದು ಹೇಳಕ್ಕ. ಅಲ್ಲೇ ಸ್ಟೇಷನ್ ಒಳಗೆ ನಾ ಕರ್ಕೊಂಡೋಗಿದ್ದು, ಸಣ್ಣ ಹುಡುಗನ ಕರ್ಕೊಂಡು ಹೋಗಿದ್ದು ನನ್ನ ಜೊತೆಗೆ. ನಮ್ಮ ಮಂಜು RSSನಾಗ ಇರ್ತಿದ್ನಲ್ಲ, ಸರ್ ಅಂತಿದ್ದ. ಪುನೀತಾ ನಿಮ್ಮ ಸರ್ದ್ಲೋ ಇದು ಗಾಡಿ ಅಂದೆ. ಅವನು ಬರ್ರಿ ಬರ್ರಿ ಹೋಗೋಣ ನಾನು ಹೊಳ್ಸಿದ ಗಾಡಿ ತೊಗೊಂಡು ಬಂದ್ವಿ. ಅಪ್ಪ ನಿಜವಾಗ್ಲೂ ಯಾರಿಗೂ ಇಂಥ ಪರಿಸ್ಥಿತಿ ಬರಬಾರ್ದು ಖರೇನ. ಇಷ್ಟ ರೀ, ನಿಮ್ಮ ಹತ್ರ ಹೇಳಿದ್ರೇನೋ ಒಂಥರ ಸಮಾಧಾನ ಹೇಳ್ತೀನಿ. ಆಮೇಲೆ ಯಾರು ಕಮೆಂಟ್ ಹಾಕ್ಬಿಡ್ರಿ, ನಮ್ಮದು ಜಗ್ಗೈತ್ ಗೋಳು, ನಿಮ್ಮ ಗೋಳು ಇಲ್ಲಿ ಕೇಳೋಣ ಅಂತೇಳಿ. Thank you.